ನಾನಿನ್ನ ಬಿಟ್ಟು ಮಗಳೆಲ್ಲ ಮಾತಾಯಿ. ಮೊದಲ ನನ್ನ ಹಣದ ತಂದೆಯಲ್ಲಿರುವನು.
ಆ ಅಯ್ಯಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ನನ್ನ ಕಂದನಿಗೆ ಎಷ್ಟೊಂದು ಸುಳ್ಳತನ ಹೇಳಿದರು ತಂದೆ ತಂದೆ ಎಂದು ಹಠ ಮಾಡುತ್ತಿರುವನು. ಪರಮಾತ್ಮ ಇರಲಿ, ಬಂದಿದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ. ಏಯ್ ಸುಮ್ ಕುಂದ್ರೆ. ಇದು ನನ್ನ ಕಂದನಿಗೆ ಇದೊಂದು ಮಾತು ಸನ್ಮತಿಂದ ಹೇಳಬೇಕು. ಏನು ಕಂದ?
ಏನು ಮಾತಾಯಿ?
ನಾನಾದ್ರೂ ಹೇಳ್ತೀನಿ ಕೇಳುವಂತ ನಾಗು ಕಂದ.
ಅದೇನಿರುವುದು ಚೆನ್ನಾಗಿ ಮಾತಾಯಿ.
ಆ ನನ್ನ ಹಾಲ ಬಂದು ಬೆನ್ನರ ಬಿಗದವ ರಾಮ ರಾಮ, ಒಂದರ ಗುಟಕ ಸವಿಯ ಬಾರೋ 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 ರಾಮ ರಾಮ.
ಆದ್ರಗಿತ್ತಿ ಹಾಲ ನಾಯನ ಕುಡಿಯಲೇ ರಾಮ ರಾಮ, ನಾಯಿ ಬೆಕ್ಕಿಗೆ ಕುಡ್ಸ ಹೋಗ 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 ರಾಮ ರಾಮ, ನಾಯಿಗೆ ಬೆಕ್ಕಿಗೆ ಕುಡ್ಸೋಗ ತಾಯವ ರಾಮ ರಾಮ, ರಾಧ ಬೀಜಗ ಚೆಲ್ಲ ಹೋಗ ಬೀಜಗ ಚೆಲ್ಲ ಹೋಗ ರಾಮ ರಾಮ, ರಾಧ ಬೀಜಗ ಚೆಲ್ಲ ಹೋಗ ರಾಮ ರಾಮ, ರಾಧ ಬೀಜಗ ಚೆಲ್ಲ ಹೋಗ ರಾಮ ರಾಮ. ಏನು ಮಾತಾಯಿ?
ಏನು ಕಂದ?
ಏನು ಮಾತಾಯಿ?
ಏನು ಕಂದ?
ನೀ ನನ್ನ ಎಷ್ಟನ್ನು ಪರಿ ಪರಿ ಸುಳ್ಳು ಹೇಳಿ ನನ್ನ ಕೈಯಿಂದ ತಕ್ಷಣ ನಾನಿನ್ನ ಬಿಟ್ಟು ಮಗನೆಲ್ಲ ಮಾತಾಯಿ. ಮೊದಲ ನನ್ನ ಹಣದ ತಂದೆಯಲ್ಲಿರುವನು.
ನಿನ್ನಾಲ ನನಗ ಇಸಾಗೆ ತಾಯವ ರಾಮ ರಾಮ, ಸಿದ್ಧರ ಸೋಳೆ ದ್ವಾರಾಗೋಗ ರಾಮ ರಾಮ, ಸಿದ್ಧರ ಸೋಳೆ ದ್ವಾರಾಗೋಗ ರಾಮ ರಾಮ. ಸಿದ್ಧ ಸಿದ್ಧರನ್ನೆಲ್ಲ ಒಳಗೊಂಡ ಒಗಸೇನ ರಾಮ ರಾಮ, ಮ್ಯಾಲಿನ ಗುಂಡ ದುಡ್ದೇನ ರಾಮ ರಾಮ. ಮ್ಯಾಲೆಳ ಗುಂಡ ಜಡದೇನ ಮಗನ ರಾಮ ರಾಮ. ಮೇಲೆಳ ಈ ಗುಂಡ ಜಡಿಯಾಗ ಜಡದರ ರಾಮ ರಾಮ. ಜಡಿಯ ಜಂಗಮನ ಮಗಳಲ್ಲ ರಾಮ ರಾಮ. ಜಡಿಯ ಜಂಗಮನ ಮಗಳಲ್ಲ ರಾಮ ರಾಮ. ಎಷ್ಟನ್ನ ಹೇಳಿದ್ರು ಬಿಟ್ಟಪ್ಪ ನಾನಲ್ಲ
ರಾಮ ರಾಮ. ನಟ್ಟದ ಮನೆಗೋಗ ರಾಮ ರಾಮ, ನಟ್ಟದ ಮನೆಗೋಗ ಮಾರೇನೆ ರಾಮ ರಾಮ.
ನಟರ ವೈಭವ ಸೌರನ ತಾಯವ ರಾಮ ರಾಮ. ಕಸ್ತೂರಿ ರಂಡೆ
ಭಯ್ಯ ಮನೆ ರಾಮ ರಾಮ, ಕಸ್ತೂರಿ ರಂಡಿ ಭಯ್ಯ ಮನೆ ರಾಮ ರಾಮ.
ಕಸ್ತೂರಿ ರಂಡೆ ಹೊಯ್ಮಲೆ
ನಿವಾಸ ರಾಮ ರಾಮ. ಬಾಣ ಹೊಡ್ದಂಗ ರಾಮ ರಾಮ, ಬಾಣ ಹೊಡ್ದಂಗ ನದಿಯಾಗ ರಾಮ ರಾಮ.
ಮುಂಡಿ ಮ್ಯಾಗಿನ ಶರಣ ಮುಂಗೈಗೆ ಸತ್ಯನ ರಾಮ ರಾಮ. ರಾಮ ಬೀದ ತಾಯಿ ಗೆಳೆಯ ತಾನೇ ರಾಮ ರಾಮ. ರಾಮ ಬೀದ ತಾಯಿ ಗೆಳೆಯ ತಾನೇ ರಾಮ ರಾಮ. ರಾಮ ಬೀದ ತಾಯಿ ಗೆಳೆತನ ರಾಮಣ್ಣ ರಾಮ ರಾಮ. ಕಂಬ ಕಟ್ಟ್ಯಾನ ಹೊಡಿಬಡಿ ಮಾಡ್ಯಾನ ರಾಮ ರಾಮ. ಕಂಬ ಕಟ್ಟ್ಯಾನ ಹೊಡಿಬಡಿ ಮಾಡ್ಯಾನ ರಾಮ ರಾಮ.
ಕಟ್ಟನ ಹೊರಬೇಡ ನಾಡನ ರಾಮ ರಾಮ. ಬಾಯಿಗೆ ಬಂದಂಗ ಬಾಯಿ ಬಂದಂಗ
ರಾಮ ರಾಮ.
ಬಾಯಿ ಬಲ್ಲಂಗ ಪಯ್ಯ ತಾನೇ ರಾಮ ರಾಮ. ಬಾಯಿ ಬಲ್ಲಂಗ ಪಯ್ಯ ತಾನೇ ರಾಮ ರಾಮ.
ರಾಮ ರಾಮ. ಬಾಯಿ ಬಂದಂಗ ಬಯ್ಯತಾನ ರಾಮ ರಾಮ.
ಏನು ಮಾತಾಯಿ?
ಏನು ಕಂದ?
ಮೊದಲು ನಮ್ಮ ಹಡವ ತಂದೆ ಎಲ್ಲಿರುವನು?
ಅಯ್ಯಯ್ಯ ಶಿವ ಶಿವ ಶಂಕರ ಪರಮಾತ್ಮ. ಹೇಳೋಣ. ಅಯ್ಯಯ್ಯ ಶಿವ ಶಿವ ಶಂಕರ ಪರಮಾತ್ಮ, ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ಇರಲಿ, ಬಂದಿದ್ದು ಬರಲಿ, ಆ ಸದ್ಗುರುವಿನ ದಯೆ ನನ್ನ ಮೇಲಿರಲಿ. ನನ್ನ ಕಣ್ಣರಿಗೆ ಒಂದು ಮಾತು ಸತ್ಯ ನಿಜವಾಗಿ ಹೇಳಬೇಕು. ಏನು ಕಂದ?
ಏನು ಮಾತಾಯಿ?
ಅಂದು ನಿಮ್ಮ ತಂದೆಯನ್ನು ತಪಸ್ಸಿನಲ್ಲಿ ಕುಳಿತಾಗ ಆ ಕಾರ್ತಿಕ ವೀರಾಜನ ಬಂದು ನಿಮ್ಮ ತಂದೆ ಶಿರಕ್ಷೇಪಣವನ್ನು ಮಾಡಿ ಕಾಮಧೇನು ಕಲ್ಪವೃಕ್ಷ ಗೆದ್ದು ಹೋಗಿರುವನು ಕಂದ.
ಏನು ಮಾತಾಯಿ?
ಏನು ಕಂದ?
ಅಂದು ನನ್ನ ತಂದೆ ತಪಸ್ಸಿಗೆ ಕುಳಿತಾಗ ಆ ವೀರಜನಕ ಬಂದು ನನ್ನ ತಂದೆಯನ್ನು ಮೋಸದಿಂದ ಹೊಡೆದ ಕಾಮಧೇನು ಕಲ್ಪವೃಕ್ಷ ತೆಗೆದುಕೊಂಡು ಹೋಗುವುದು ಸತ್ಯ ನಿಜವೇ ಮಾತಾಯಿ?
ಹೌದು ಕಂದ. ಹೌದು. ಹೌದು ಕಂದ, ಇದನ್ನು ಮಾತು ಸತ್ಯ ನಿಜವಾಗಿ.
ಏನು ಮಾತಾಯಿ?
ಏನು ಕಂದ?
ಸತ್ಯವಾಗಿದ್ದರೆ ಆ ಕಳ್ಳ ಕಾರ್ತವೀರ್ಯ ಕೂಡ ಯುದ್ಧವನ್ನು ಮಾಡಿ ಆ ಕಾಮಧೇನು ಕಲ್ಪವೃಕ್ಷ ತೆಗೆದುಕೊಂಡಿದ್ದರೆ ನನ್ನ ಹೆಸರು ಪೂರ್ಣ ಪರಶುರಾಮನೇ ಅಲ್ಲ.
ಕಂದ ಪರಶುರಾಮ, ಆ ಕಳ್ಳ ಕಾರ್ತಿಕ ವೀರಾಜನ ಕೂಡ ಇಪ್ಪತ್ತು ಒಂದು ದಿನ ಯುದ್ಧವನ್ನು ಆಡಿ ಕಾಮಧೇನು ಕಲ್ಪವೃಕ್ಷ ಗೆದ್ದ ಮನೆಗೆ ನೀನು ಬರುವವರೆಗೆ ಕಂದ ಪರಶುರಾಮ, ನಾನು ಇಪ್ಪತ್ತು ಒಂದು ದಿನ ಬಿಳಿದನ್ನು ಒಟ್ಟು ಬಿಳಿದನ್ನು.
ಅಮ್ಮ. ಅಮ್ಮ.